ಹಜರತ್ ಟಿಪ್ಪು ಸುಲ್ತಾನ್, ಹಜರತ್ ಟಿಪ್ಪು ಸುಲ್ತಾನ್, ಶಹೀದ್ ಮಿಲ್ಲತ್ ಹಜರತ್ ಟಿಪ್ಪು ಸುಲ್ತಾನ್.
AUTHENTIC NEWS 19 में आपका स्वागत है। आइए देखते हैं आज की न्यूज।
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. 100 ದಿನ ಇಲಿಯಾಗಿ ಬಾಳುವುದಕ್ಕಿಂತ ಒಂದು ದಿನ ಹುಲಿಯಾಗಿ ಬಾಳುವುದು ಲೇಸು ಎಂದು ಕನ್ನಡದ ಕಂದ, ಭಾರತ ದೇಶದ ಹೋರಾಟಗಾರ, ಮಹಾನ ವೀರ ಶೂರ, ಕನ್ನಡದ ಕಂದ, ಬ್ರಿಟಿಷರ ಗಂಡ, ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ಅವರ ಹುಟ್ಟುಹಬ್ಬದ ಖುಷಿಯಿಂದ ನಾವು ಇಲ್ಲಿ ಹುಬ್ಬಳ್ಳಿಯ ಹಜರತ್ ಸೈಯದ್ ಫತೇಶಾ ವಲಿ ಬಾಬಾ ದರ್ಬಾರದಲ್ಲಿ ನಮ್ಮ ಕರ್ನಾಟಕ ಟಿಪ್ಪು ಸುಲ್ತಾನ್ ಅಭಿಮಾನಿಗಳ ಸೇನೆ ಹಾಗೂ ಸುಲ್ತಾನ್ ಬ್ರದರ್ಸ್ ಹುಬ್ಬಳ್ಳಿ ವತಿಯಿಂದ ಎಲ್ಲ ಧರ್ಮದ ಸಾರ್ವಜನಿಕರಿಗೆ ಅನ್ನ ಸಂಪ್ರದಾಯವನ್ನು ಹಮ್ಮಿಕೊಂಡಿದ್ದೇವೆ. ಇದೇ ರೀತಿಯಾಗಿ ಪ್ರತಿ ವರ್ಷವನ್ನು ನಾವು ಹಜರತ್ ಟಿಪ್ಪು ಸುಲ್ತಾನ್ ಅವರ ನೆನಪಿನಲ್ಲಿ ಅನ್ನ ಸಂಪ್ರದಾಯವನ್ನು ಹಮ್ಮಿಕೊಳ್ಳುತ್ತೇವೆ. ಯಾಕಂದರೆ ಅವರು ನಮ್ಮ ಭಾರತ ದೇಶಕ್ಕೆ ತನ್ನ ಮಕ್ಕಳನ್ನು ಒತ್ತಿ ಇಟ್ಟು ಈ ದೇಶಕ್ಕಾಗಿ ಮರಣ ಹೊಂದಿದ್ದಾರೆ, ಹುತಾತ್ಮರನ್ನು ಆಗಿದ್ದಾರೆ. ಅದಕ್ಕಾಗಿ ನಾವು ನಮ್ಮ ಕರ್ತವ್ಯವಾಗಿದೆ. ಯಾಕಂದರೆ ನಮ್ಮ ಸಲುವಾಗಿ, ನಮ್ಮ ಭಾರತ ದೇಶ ಮಣ್ಣಿನ ಸಲುವಾಗಿ ಅವರು ಬ್ರಿಟಿಷರ ಜೊತೆ ಯುದ್ಧ ಮಾಡಿ ಹೋರಾಡಿ ಮರಣವನ್ನು, ಶೂರವೀರವಾಗಿ ಮರಣವನ್ನು ಹೊಂದಿದ್ದಾರೆ. ಈಗ ಇತ್ತೀಚೆಗೆ ನಮ್ಮ ಭಾರತ ದೇಶದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಅವರ ಬಹಳ ಕೆಟ್ಟದಂಗೆ ಯೋಚನೆ ಮಾಡಿ ಅವ್ರ ಬಗ್ಗೆ ಕೆಟ್ಟ ಕೆಟ್ಟದನ್ನ ಹೇಳ್ತಾರೆ. ಅವ್ರಿಗ ನಾ ಈ ಮುಖಾಂತರ, ಈ ಮೀಡಿಯಾ ಮುಖಾಂತರ ಒಂದು ಮಾತು ಹೇಳಕ್ಕೆ ಇಷ್ಟ ಇದನ್ನ ಮಾಡ್ತೇನೆ. ಹಜರತ್ ಟಿಪ್ಪು ಸುಲ್ತಾನ್ ಅವರು ಯಾರಂದರೆ, ಹಜರತ್ ಟಿಪ್ಪು ಸುಲ್ತಾನ್ ಅವರು ನಮ್ಮ ಭಾರತ ದೇಶದ ಹೆಣ್ಣು ಮಕ್ಕಳಿಗೆ, ದಲಿತ ಹೆಣ್ಣು ಮಕ್ಕಳಿಗೆ ಮೈ ತುಂಬ ಬಟ್ಟೆ ಉಡಲು ಮಾಡಿಕೊಟ್ಟಿದ್ದು ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ಅವರು. ಹಾಗೂ ನಮ್ಮ ಭಾರತ ದೇಶದ ದಲಿತ ನಮ್ಮ ಅಣ್ಣತಮ್ಮಂದರಿಗೆ ರೈತರನ್ನಾಗಿ ಮಾಡಲು ಅವಕಾಶ ಮಾಡಿದ್ದು ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ಅವರು. ಹಾಗೂ ನಮ್ಮ ಭಾರತ ದೇಶಕ್ಕೆ ಮೊಟ್ಟ ಮೊದಲು ರಾಕೆಟ್ ಮಿಸೈಲ್ ಅನ್ನು ಮಾಡಿಕೊಟ್ಟಿದ್ದ ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ಅವರು ಅಂತ ನಾ ಇದು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛ ಬಯಸುತ್ತೇನೆ. ಅವ್ರ ಬಗ್ಗೆ ಕೆಟ್ಟ ಕೆಟ್ಟದನ್ನಾಗಿ ಹೇಳುವವರು ಅವರ ಬ್ರಿಟಿಷರು ಮಕ್ಕಳಾಗಿರಬಹುದು. ಹಾಗಾಗಿ ಅವರು ಈ ತರ ಮಾತಾಡುತ್ತಾರೆ.
ನಾನು ನಮ್ಮ ಯಾವುದೇ ಧರ್ಮದವರಿರಲಿ, ಅವರೆಲ್ಲರಿಗೂ ಹೇಳ್ಕೊಳ್ಳೋದು ಇಷ್ಟೇ, ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾವೆಲ್ಲ ಒಂದು ಬಂದು ಒಂದು ಅಂತ ಹೇಳುವುದು. ಹಾಗಾಗಿ ಹಜರತ್ ಟಿಪ್ಪು ಸುಲ್ತಾನ್ ಅವರು ಯಾವುದೇ ತರ ಜಾತಿ ಭೇದ ಧರ್ಮ ಯಾವುದು ನೋಡಿಲ್ಲ, ಎಲ್ಲಾರು ಸಮಾನತೆವಾಗಿ ನೋಡಿದ್ದಾರೆ, ಎಲ್ಲರಿಗೂ ಮಾನವತೆಯನ್ನು ಹಂಚಿದ್ದಾರೆ ಅವರು. ಈಗ ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಬರೆದಿದ್ದಾರೆ ಆ ರೀತಿಯಲ್ಲಿ ಅವರು ಅಷ್ಟ ಕಟ್ಟ ನಟ್ಟವಾಗಿ ಅವರು ಮಾಡಿದ್ದಾರೆ. ಹಾಗಾಗಿ ಅವರು ಒಂದು ಮಾತು ಹೇಳ್ತಾರೆ, ಈ ಮಾತನ್ನು ನಮ್ಮ ಭಾರತ ದೇಶದಲ್ಲಿ ಬಹಳ ಹೆಮ್ಮೆಯಿಂದ ನಮ್ಮ ಭಾರತ ದೇಶದ ಎಲ್ಲಾ ಜನರು ಹೇಳ್ತಾರೆ, 100 ದಿನ ಇಲಿಯಾಗಿ ಬಾಳುವುದಕ್ಕಿಂತ ಒಂದು ದಿನ ಹುಲಿಯಾಗಿ ಬಾಳುವುದು ಲೇಸು ಎಂದು. ಹಾಗಾಗಿ ತಾವೆಲ್ಲರೂ ಹುಲಿಯಾಗಿ ಬಾಳಿ, ಇಲಿಯಾಗಿ ಅಲ್ಲ. ನಮ್ಮ ಹೆಸರು ಸಲ್ಮಾನ್ ಅಂತ. ನಮ್ದು ಇದು ಟಿಪ್ಪು ಸುಲ್ತಾನ್ ಅಭಿಮಾನಿಗಳ ಸೇನೆ ವತಿಯಿಂದ ಹಾಗೂ ಸುಲ್ತಾನ್ ಬ್ರದರ್ಸ್ ಹುಬ್ಳಿ ವತಿಯಿಂದ ನಾವು ಮಾಡ್ತಾ ಇರೋದು. ಇದು 8ನೇ ವರ್ಷ ಇದು.